ಅಯ್ಯೋ ಹುಟ್ಟಿ ಬಂದಂಗ ಶಿವನೇರಿ ದುರ್ಗದಾಗ, ಹುಲಿ ಹುಟ್ಟಿ ಬಂದಂಗ ಶಿವನೇರಿ ದುರ್ಗದಾಗ, ತಂದೆ ಶಹಾಜಿ ತಾಯಿ ಜಿಜಾಬಾಯಿ ಪುಣ್ಯ ಉದರದಾಗ, ತಂದೆ ಶಹಾಜಿ ತಾಯಿ ಜಿಜಾಬಾಯಿ ಪುಣ್ಯ ಉದರದಾಗ. ನೋಡಿ, ಎರಡನೇ ಮಗ ಹುಟ್ಟಬೇಕಂದ್ರ ಜೀಜಾಬಾಯಿ ಕನಸು ಕಾಣ್ತಿದ್ಲಂತ. ಹೆಂಗ? ಜೀಜಾಬಾಯಿ ಕನಸ ಕಂಡಾಳೋ ಎರಡನೇ ಮಗನ ಮ್ಯಾಗ, ಸಾಕಷ್ಟು ಕನಸ ಕಂಡಾಳ ಮಗ ಹೊಟ್ಟೆಯಾಗಿದ್ದಾಗ. ಜೀಜಾಬಾಯಿ ಕನಸ ಕಂಡಾಳೋ ಎರಡನೇ ಮಗನ ಮ್ಯಾಗ, ಸಾಕಷ್ಟು ಕನಸ ಕಂಡಾಳ ಮಗ ಹೊಟ್ಟೆಯಾಗಿದ್ದಾಗ. ನನ್ನ ಮಗ ಹಿಂಗ ಆಗ್ಬೇಕಂತೇಳಿ ಏನ್ ಮಾಡ್ತಿದ್ಲ? ಶೂರವೀರ ಧೀರರ ಕಥೆಗಳ ಓದುತ್ತಿದ್ದ ಮಣಿಯಾಗ, ಶೂರವೀರ ಧೀರರ ಕಥೆಗಳ ಓದ್ತಾಳ ಮಣಿಯಾಗ, ಹಿಂದೂ ಸಾಮ್ರಾಜ್ಯದ ಸಾಮ್ರಾಟನಾಗಲಿ, ಹಿಂದೂ ಸಾಮ್ರಾಜ್ಯದ ಸಾಮ್ರಾಟನಾಗಲಿ ಅಂತಾಳು ನನ್ನ ಮಗ. ಶೂರ ಧೀರ ವೀರರ ಕಥೆಗಳು ಓದ್ತಿದ್ಲ, ಮಹಾಕಾವ್ಯಗಳನ್ನು ಓದ್ತಿದ್ಲ. ಯಾಕಂದ್ರ ನನ್ನ ಮಗ ಹಿಂಗ ಆಗ್ಬೇಕಂತೇಳಿ. ಆದ್ರೂ ಹೆದರಿಕೆ ಮನಸ್ಸಿನೊಳಗ ಇಂಥ ಮಗನ ಹುಟ್ಟಿ ಬರ್ತಾನಂತೇಳಿ ದಾದಾಜಿ ಕೊಂಡದೇವ ಅಂದ್ರ ಅವ್ರ ಅಜ್ಜ ಕನಸಿನ್ಯಾಗ ಸಾಕ್ಷಾತ್ ಶಿವ ಬಂದ್ ಹೇಳ್ತಾನೆ. ಏನಂತ ಕೇಳ, ಎಂತ ಮಗ ಹುಟ್ಟಿ ಬರ್ತಾನಂತ ಚಿಂತೆ ಮನದಾಗ ದಾದಾಜಿ ಕೊಂಡದೇವ ಹೇಳ್ತಾನ ನಡೆದಂತ ಘಟನೆ ಯಾವಾಗ. ಎಂತ ಮಗ ಹುಟ್ಟಿ ಬರ್ತಾನಂತ ಚಿಂತೆ ಮನದಾಗ ದಾದಾಜಿ ಕೊಂಡದೇವ ಹೇಳ್ತಾನ ನಡೆದಂತ ಘಟನೆ ಯಾವಾಗ. ಏನ್ ಹೇಳಿದ? ಸಾಕ್ಷಾತ್ ಶಿವನು ಬಂದಿದ್ದ ನಿನ್ನೆ ರಾತ್ರಿ ಕನಸಿನ್ಯಾಗ, ಸಾಕ್ಷಾತ್ ಶಿವನು ಬಂದಿದ್ದ ನಿನ್ನೆ ರಾತ್ರಿ ಕನಸಿನಾಗ. ಶಿವನ ಅವತಾರಿ ಹುಟ್ಟಿ ಬರ್ತಾನಂತ ಹೇಳಿದನು ನನಗ. ಯಾರಿಗೆ? ಜೀಜಾಬಾಯಿಗೆ. ಯಾರ? ದಾದಾಜಿ ಕೊಂಡದೇವ ಹೇಳಿದ, ನನ್ನ ಕನಸಿನಾಗ ಶಿವ ಬಂದಿದ್ದ, ಆ ಶಿವನ ಅವತಾರಿನ ನಿನ್ನ ಗರ್ಭದೊಳಗೆ ಹುಟ್ಟಿ ಬರ್ತಾನಂತ ಹೇಳಿ, ಶಿವನ ಅವತಾರಿ ಹುಟ್ಟಿ ಬರ್ತಾನಂತ ಹೇಳಿದ ನನಗಾಗ. ಹೌದಲ್ಲ? ಹುಟ್ಟಿ ಬಂದ. ಎಷ್ಟನೇ ತಿಂಗಳ, ಎಷ್ಟನೇ ಇಸ್ವಿ, ಎಷ್ಟನೇ ತಾರೀಕಿಗೆ ಹುಟ್ಟಿ ಬಂದ? ಕೇಳ. ಫೆಬ್ರವರಿ ತಿಂಗಳ ಹದಿನಾರು ನೂರ ಮೂವತ್ತರೊಳಗ ಹತ್ತೊಂಬತ್ತನೇ ತಾರೀಕ ಶಿವನೇರಿ ಒಳಗ ಹುಟ್ಟ್ಯಾನ ಹುಲಿಯಂಗ. ಎರಡನೇ ತಿಂಗಳ ಹದಿನಾರು ನೂರ ಮೂವತ್ತರೊಳಗ ಹತ್ತೊಂಬತ್ತನೇ ತಾರೀಕ ಶಿವನೇರಿಯೊಳಗ ಹುಟ್ಟ್ಯಾನ ಹುಲಿಯಂಗ. ಶಿವನ ದಯದಿಂದ ಹುಟ್ಟಿ ಬಂದ ಕೇಳ ಭೂಮಿನಾಗ, ಶಿವನ ದಯದಿಂದ ಹುಟ್ಟಿ ಬಂದ ಕೇಳ್ರಿ ಭೂಮಿನಾಗ. ಪರಮಾತ್ಮನ ಹೆಸರಿಟ್ಟಾರ ಶಿವಾಜಿ ಅಂತ ಅವಾಗ. ಪರಮಾತ್ಮನ ಹೆಸರಿಟ್ಟಾರ ಶಿವಾಜಿ ಅಂತ ಅವಾಗ. ಆ ನೋಡ, ಕ್ಷತ್ರಿಯ ಧರ್ಮದೊಳಗ ರಾಮ, ಲಕ್ಷ್ಮಣ, ಕೃಷ್ಣ ಇಂಥ ಹೆಸರುಗಳು ಇಡ್ತಾರ. ಆದ್ರ ಸಾಕ್ಷಾತ್ ಶಿವನ ಹೆಸರಿಟ್ಲ ಜೀಜಾಬಾಯಿ ಶಿವಾಜಿ ಅಂತೇಳಿ. ಯಾಕಂದ್ರ ಅವ್ರ ಕ್ಷತ್ರಿಯ ಧರ್ಮದೊಳಗ ಜಿ ಹಚ್ಚಲೇಬೇಕು. ಅದು ಹಿಂದ ಆದಂತ ಅದೊಂದು ಘಟನೆ ಬೇರೆ ಐತಿ. ಅದಕ್ಕ ಶಿವನ ಹೆಸರ ಶಿವಾಜಿ ಅಂತಿಟ್ಲ. ಕಟ್ಟಿದ ಕನಸು ನನಸು ಮಾಡುವಂತ ಕೂಸ ಹುಟ್ಟಿದಾಗ ಶಿವಾಜಿ ಅಜ್ಜ ವಿಠ್ಠಲ ಕುಣದಾಡ್ತಾನೆ ಯಾವಾಗ. ಕಟ್ಟಿದ ಕನಸು ನನಸು ಮಾಡುವಂತ ಕೂಸ ಹುಟ್ಟಿದಾಗ ಶಿವಾಜಿ ಅಜ್ಜ ವಿಠ್ಠಲ ಕುಣದಾಡ್ತಾನೋ ಆವಾಗ.
ಧಾರವಾಡ ಜಿಲ್ಲಾ ಧಾರವಾಡ ತಾಲೂಕು ಕನಕಪುರ ಊರಾಗ, ಧಾರವಾಡ ಜಿಲ್ಲಾ ಧಾರವಾಡ ತಾಲೂಕು ಕನಕಪುರ ಊರಾಗ ಶಿವಾಜಿ ಮಹಾರಾಜರ ಕತಿ ಕೇಳರಿ, ಹಾಡಿ ಹೇಳುವೆ ಈಗ.